ಎಲ್ಲರಿಗೂ ನಮಸ್ಕಾರ, ನಾನು ಆಶಿಶ್ ಕೆ ಪಾಟೀಲ್. ಈ ಒಂದು ನಿಮ್ಮ ಆಧಾರ್ ಕಾರ್ಡ್ನ ಎಲ್ಲೆಲ್ಲಿ ಬಳಸಲಾಗಿದೆ, ಈ ಒಂದು ನಿಮಗೆ ಗೊತ್ತಿದ್ದು ನೀವು ಬಳಸಿದ್ರೆ ಓಕೆ, ಇಲ್ಲ ನಿಮ್ಗೆ ಗೊತ್ತಿಲ್ಲದೆ ಯಾರಾದರೂ ಬಳಸಿದಾರ, ಇಲ್ಲ ಮಿಸ್ಯೂಸ್ ಆಗಿದೆಯಾ? ಈ ಒಂದು ಸೈಬರ್ ಕ್ರೈಮ್ ಅಂತ ಯುಗದಲ್ಲಿ ಈ ಒಂದು ಆಧಾರ್ ಕಾರ್ಡ್ ಭಾಳ ಪ್ರಮುಖವಾದ ಒಂದು ಐಡೆಂಟಿಫಿಕೇಶನ್ ಗುರುತಿನ ಚೀಟಿ. ಈ ಇದೇ ಒಂದು ಮಿಸ್ಯೂಸ್ ಆಗಿದೆಯಾ, ಎಲ್ಲಾದರೂ ಯಾರ ಕೈಗಾದರೂ ಸಿಕ್ಕು ಏನಾದರೂ ಮಿಸ್ಯೂಸ್ ಆಗಿದೆ ಅಂತ ತಿಳ್ಕೊಬೋದು. ನೀವು ಮೊಬೈಲಲ್ಲೇ ಕೂತ್ಕೊಂಡು ಒಂದು ಎರಡು ಸ್ಟೆಪ್ ಇದೆ, ಸಿಂಪಲ್ ಸ್ಟೆಪ್ಪು, ಅದನ್ನು ನಾನು ಹೇಳ್ಕೊಡ್ತೀನಿ. ಅದರ ಪ್ರಕಾರ ನೀವು ಮನೆಯಲ್ಲೇ ಕೂತ್ಕೊಂಡು ಈ ಒಂದು ಆಧಾರ್ ಕಾರ್ಡ್ನ ಎಲ್ಲೆಲ್ಲಿ ಬಳಸಲಾಗಿದೆ ಅಂತ ನೀವು ಚೆಕ್ ಮಾಡ್ಕೋಬೋದು. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡೋದೇ ಇಲ್ಲ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ. ಬನ್ನಿ ನೋಡೋಣ, ನಮ್ಮ ಆಧಾರ್ ಕಾರ್ಡ್ನ, ನಿಮ್ಮ ಒಂದು ಆಧಾರ್ ಕಾರ್ಡ್ನ ಎಲ್ಲೆಲ್ಲಿ ಬಳಕೆಯಾಗಿದೆ ಅಂತ ತಿಳಿದುಕೊಳ್ಳೋದಕ್ಕೆ ನಾನು ಈ ಸೈಡಲ್ಲಿ ಸ್ಕ್ರೀನ್ ಸ್ಕ್ರೀನ್ ರೆಕಾರ್ಡರ್ ಬರ್ತಾ ಇರುತ್ತೆ. ಅದರಲ್ಲಿ ತಾವು ಅದೇ ಥರ ನಿಮ್ಮ ಒಂದು ಆಧಾರ್ ನಂಬರ, ನಿಮ್ಮ ಒಂದು ಮೊಬೈಲ್ಗೆ ಬಂದಂಥ ಒ ಟಿ ಪಿ ಹಾಕಿ ಲಾಗಿನ್ ಆಗಿ ಆದ ತಕ್ಷಣ ಅದು ಹೇಗೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ, ನೋಡಿ ಬನ್ನಿ. ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿ ಈ ಒಂದು ಗೂಗಲ್ ಕ್ರೋಮನ್ನು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಒಂದು U I D A I dot G O V dot ಇನ್ಗೆ ಇನ್ನಂತ ಟೈಪ್ ಮಾಡಿ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ತಕ್ಷಣ ಈ ಒಂದು ವೆಬ್ಸೈಟ್ ಬರುತ್ತೆ, ಈ ಒಂದು ಪೇಜ್ ಓಪನ್ ಆಗುತ್ತೆ. ಈ ಒಂದು ಪೇಜಲ್ಲಿ ನೀವು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ಲ್ಯಾಂಗ್ವೇಜ್ ಕನ್ನಡ, ಹಿಂದಿ, ಇಂಗ್ಲೀಷ್ ಯಾವುದಾದ್ರೂ ನಿಮಗೆ ಯಾವ್ದು ಭಾಷೆ ಕನ್ವೀನಿಯೆಂಟ್ ಆಗುತ್ತೋ ಎಲ್ಲದಕ್ಕೂ ಪ್ರೊಸೀಜರ್ ಸೇಮ್ ಇರುತ್ತೆ ಮುಂದೆ. ಅದೇ ಥರ ಇಲ್ಲಿ ನಾನು ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಈ ಒಂದು ಪೇಜ್ ಓಪನ್ ಆಗುತ್ತೆ. ಈ ಒಂದು ಪೇಜ್ ಓಪನ್ ಆದಮೇಲೆ ಇಲ್ಲಿ ಇಲ್ಲಿ ಇಲ್ಲಿದೆ ನೋಡಿ, ಆಧಾರ್ ಸರ್ವಿಸಸ್. ಆಧಾರ್ ಸರ್ವಿಸಸ್ ಇಲ್ಲಿ ಆಧಾರ್ ಸರ್ವಿಸಸ್ ಮೇಲೆ ತಾವು ಕ್ಲಿಕ್ ಮಾಡ್ಕೋಬೇಕು. ಈ ಆಧಾರ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಆಧಾರ್ ಸರ್ವಿಸಸ್ ಕ್ಲಿಕ್ ಮಾಡಿದ್ಮೇಲೆ ಈ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಮಾಡ್ತಾ ಬಂದ ತಕ್ಷಣ ಇಲ್ಲಿ ಈ ಒಂದು ಅಥೆಂಟಿಕೇಶನ್ ಹಿಸ್ಟ್ರಿ ಅಥೆಂಟಿಕೇಶನ್ ಹಿಸ್ಟ್ರಿ ಅಂತಿದೆಯಲ್ಲ, ಈ ಅಥೆಂಟಿಕೇಶನ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿ. ಈ ಅಥೆಂಟಿಕೇಶನ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಒಂದು ನಿಮ್ಮ ಆಧಾರ್ ಕಾರ್ಡ್ನ ನಂಬರ್ನ ಎಂಟ್ರಿ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ನ ನಂಬರ್ನ ಎಂಟ್ರಿ ಮಾಡಿ.
ಈ ಒಂದು ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಬೇಕಾಗುತ್ತೆ. ಕರೆಕ್ಟಾಗಿ ನೋಡಿಬಿಟ್ಟು ಎಂಟ್ರಿ ಮಾಡಿ. Login with O T P. Login with O T O T P ಮಾಡಿದ ತಕ್ಷಣ ಈ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಅನ್ನು ಎಂಟ್ರಿ ಮಾಡಿ. ನಿಮಗೆ ಬಂದಂಥ ಒ ಟಿ ಪಿಯನ್ನು ಎಂಟ್ರಿ ಮಾಡಿ. ನಾನು ನನಗೆ ಬಂದಂಥ ಒ ಟಿ ಪಿಯನ್ನು ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ನೀವು ನಿಮಗೆ ಬಂದಂಥ ಒ ಟಿ ಪಿಯನ್ನು ಎಂಟ್ರಿ ಮಾಡಿ. ಇಲ್ಲಿ ಲಾಗಿನ್ ಆಗುತ್ತೆ. ಲಾಗಿನ್ ನಿಮ್ಮದು ಆಧಾರಲ್ಲಿ ನೀವು ಆಗಿದ್ದೀರ ಅಂತ ಇಲ್ಲಿ ಇಲ್ಲಿ ಪರೀಕ್ಷೆ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇರುತ್ತೆ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇರುತ್ತೆ. ಅದೇ ಥರ ಇಲ್ಲಿ ಕೆಳಗಡೆ ಇಲ್ಲಿ ಎಲ್ಲ ಭಾಳಷ್ಟು ಆಪ್ಷನ್ಸ್ ಇದಾವೆ ನೋಡಿ. ಈ update document, download Aadhaar, Aadhaar order, Aadhaar P V C card, address update, ಮತ್ತು bank seeding status, generate virtual I D, lock unlock biometrics, authentication history. ಈ ಅಥೆಂಟಿಕೇಶನ್ ಹಿಸ್ಟ್ರಿ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಆಧಾರ್ನ ಎಲ್ಲೆಲ್ಲಿ ಬಳಸಲಾಗಿದೆ ಅಂತ ಚೆಕ್ ಮಾಡೋದಕ್ಕೆ. ಸೆಲೆಕ್ಟ್ ಮಾಡಲಿಟಿ, ಸೆಲೆಕ್ಟ್ ಮಾಡಲಿಟಿ ಈ ಸೆಲೆಕ್ಟ್ ಮಾಡಲಿಟಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೇಳುತ್ತೆ ಬಯೋಮೆಟ್ರಿಕ್ ಇಂದ ನೀವು ಎಲ್ಲಿ ಬಳಸಿದ್ದೀರಾ ಅಂತೆ, ಮತ್ತು biometric with O T P, biometric ಮತ್ತು ಒ ಟಿ ಪಿ ನಿಂತ ನೀವು ಎಲ್ಲಿ ಆಧಾರ್ ಕಾರ್ಡ್ನ ಬಳಸಿದ್ರ, ಮತ್ತು ಡೆಮೋಗ್ರಾಫಿಕ್, ಡೆಮೋಗ್ರಾಫಿಕ್ ನಿಂತ ನೀವು ಒಂದು ಫೇಸ್ ಇದರಿಂದ ಎಲ್ಲಾದರೂ ಬಳಸಿದ್ದೀರಾ, ಮತ್ತು ಡೆಮೋಗ್ರಾಫಿಕ್ ಆ್ಯಂಡ್ ಬಯೋ ಬಯೋಮೆಟ್ರಿಕ್ ಅಂದರೆ ನಿಮ್ಮ ಫೇಸು ಮತ್ತು ಥಂಬು ಕೊಟ್ಟು ನಿಮ್ಮ ಆಧಾರ್ನ ಎಲ್ಲೆಲ್ಲಿ ಬಳಸಿದ್ದೀರಾ, demographic and O T P ನಿಮ್ಮ ಫೇಸು ಮತ್ತು ಒ ಟಿ ಪಿಯಿಂದ ಎಲ್ಲಿ ಬಳಸಿದ್ದೀರಾ, ಮತ್ತು ಬರೀ ಓನ್ಲಿ ಒ ಟಿ ಪಿನಿಂದ ನಿಮ್ಮ ಆಧಾರ್ ಕಾರ್ಡ್ನ ಎಲ್ಲಿ ಬಳಸಿದ್ದೀರಾ ಅಂತ ಇಲ್ಲಿ ಕೇಳ್ತೀವಿ. ಇಲ್ಲಿ ಆಪ್ಷನ್ಸ್ ಇದ್ದಾವೆ. ಇದರಲ್ಲಿ ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ಕೆಳಗಡೆ ಡೇಟ್ ಕೇಳುತ್ತೆ ನಿಮಗೆ, ಯಾವ ಡೇಟಿಂದ ಯಾವ ಡೇಟ್ವರೆಗೂ ನೀವು ಚೆಕ್ ಮಾಡ್ಬೇಕಂತ ಇದ್ದೀರಾ, ನಿಮ್ಮ ಆಧಾರ್ನ ಯಾವ ಡೇಟಿಂದ ಯಾವ ಡೇಟ್ವರೆಗೂ ನೀವು ಚೆಕ್ ಮಾಡ್ಬೇಕಂತ ಇದ್ದೀರಾ ಅಂತ ಇಲ್ಲೊಂದು ಡೇಟ್ ಕೇಳುತ್ತೆ. ಡೇಟ್ ಇಲ್ಲಿ ನಾನು first January first January two thousand twenty four ಅಂತ ಸೆಟ್ ಮಾಡ್ತೀನಿ. ಅಲ್ಲಿಂದ ಈ ಒಂದು ಫೆಬ್ರವರಿ ಟ್ವೆಂಟಿ ಏಟ್ ಇಲ್ಲ ಮಾರ್ಚ್ ಫಸ್ಟ್ ಮಾರ್ಚ್ ಫಸ್ಟ್ವರೆಗೂ ಸೆಟ್ ಮಾಡ್ತೀನಿ. ಮಾರ್ಚ್ ಸೆಟ್ವರೆಗೂ ಸೆಟ್ ಮಾಡಿದ್ಮೇಲೆ ಇಲ್ಲಿ ಫೆಚ್ ಅಥೆಂಟಿಕೇಶನ್ ಹಿಸ್ಟ್ರಿ ಅಂತ ಬರುತ್ತೆ. ಫೆಚ್ ಅಥೆಂಟಿಕೇಶನ್ ಹಿಸ್ಟ್ರಿ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ your selection has resulted in sixteen authentications, ಅಂದರೆ ನಾನು ಹದಿನಾರು ಕಡೆ ಬಳಕೆಯಾಗಿದೆ. ನಾನು ಜನವರಿ ಫಸ್ಟಿಂದ ಈ ಮಾರ್ಚ್ ಫಸ್ಟ್ವರೆಗೂ ಹದಿನಾರು ಕಡೆ ಬಳಕೆಯಾಗಿದೆ. ಎಲ್ಲೆಲ್ಲಿ ಬಳಕೆಯಾಗಿದೆ, ಈಗ ಜಸ್ಟ್ ಈಗ ಈಗ ಇವತ್ತಿನ ಡೇಟಿಗೆ ಎಲ್ಲಿ ಬಳಕೆಯಾಗಿದೆ, ಹೇಗೆ ಬಳಕೆಯಾಗಿದೆ, ಈಗ ಇವತ್ತೇನು ನಾವು ಒ ಟಿ ಪಿಯಿಂದ ಏನಂತ ಎಂಟ್ರಿ ಆಗಿದ್ದೀವಲ್ಲ ಅದು ಕೂಡ ಬಂದಿರುತ್ತೆ ಇದರಲ್ಲಿ. ಒ ಟಿ ಪಿಯಿಂದ ಡೆಮೋಗ್ರಾಫಿಕ್ಕಿಂದ ಎಲ್ಲಿ ಎಲ್ಲೆಲ್ಲಿ ಯೂಸ್ ಆಗಿದೆ ಇದೆಲ್ಲ ನೀವು ಚೆಕ್ ಮಾಡ್ಕೋಬೋದು. ನಿಮಗೆ ಇದರಲ್ಲಿ ನೀವು ಇದರಲ್ಲಿ ಈ ಒಂದು ಕೆಳಗಡೆ ಕೊಟ್ಟಿರ್ತಕ್ಕಂಥ ಡೀಟೇಲ್ಸಲ್ಲಿ ನಿಮ್ಮ ನೀವು ನೀವು ಯೂಸ್ ಮಾಡೋದಲ್ಲಿ ಯೂಸ್ ಆಗಿದೆಯಾ ಇಲ್ಲ ಬೇರೆ ಎಲ್ಲಾದರೂ ಮಿಸ್ಯೂಸ್ ಆಗಿದೆಯಾ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದೇ ರೀತಿಯಾಗಿ ಈ ಒಂದು ನಿಮ್ಮ ಆಧಾರ್ನ ಎಲ್ಲೆಲ್ಲಿ ಯೂಸ್ ಆಗಿದೆ ಅಂತ ತಿಳ್ಕೊಳ್ಬೋದು. ಈ ಕೆಳಗಡೆ ಬಂದಿರತಕ್ಕಂಥ ಎಲ್ಲ ಡೀಟೇಲ್ಸನ್ನು ನೀವು ಒನ್ ಬೈ ಒನ್ ಚೆಕ್ ಮಾಡ್ಕೋಬೋದು. ಇದನ್ನು ನೀವಾಗಿ ಯೂಸ್ ಮಾಡಿದೆಯಾ ಇಲ್ಲ ಎಲ್ಲಾದರೂ ಬೇರೆ ಯಾರಾದರೂ ಯೂಸ್ ಮಾಡಿದ್ರಾ, ಎಲ್ಲಾದರೂ ಮಿಸ್ಯೂಸ್ ಆಗಿದೆಯಾ. ಈ ಒಂದು ಮಿಸ್ಯೂಸ್ ಆಗಿದ್ರೆ ನೀವು ಇದನ್ನು ಲಾಕ್ ಕೂಡ ಮಾಡ್ಬೋದು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಮ ಆಧಾರ್ನ ಬಯೋಮೆಟ್ರಿಕ್ ಲಾಕ್ ಮಾಡ್ಬೋದು, ಮತ್ತು ನಿಮ್ಮ ಒ ಟಿ ಪಿ ಕೂಡ ನೀವು ಲಾಕ್ ಮಾಡ್ಬೋದು. ನಿಮ್ಮ ಆಧಾರ್ ಕಾರ್ಡ್ನ ಲಾಕ್ ಅನ್ಲಾಕ್ ಮಾಡೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ಮಾಹಿತಿ ಉಪಯುಕ್ತವಾದಲ್ಲಿ ತಾವು ಈ ಒಂದು ಉಪಯುಕ್ತವಾದಲ್ಲಿ ತಾವು ಶೇರ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ. ಜೈ ಹಿಂದ್.